ಏನು ಹೇಳಕ್ ಬಯಸ್ತಾರೆ ಮೇಡಮ್? ಎಷ್ಟು ಜನ ಗ್ರಾಜುಯೇಟ್ ಮತ್ತು ಪೋಸ್ಟ್ ಗ್ರಾಜುಯೇಟ್ ಇದ್ದಾರೆ?
ಗ್ರಾಜುಯೇಟ್.
ಕರ್ನಾಟಕ ರಾಜ್ಯದಲ್ಲಿ ಅಂಗನವಾಡಿಯ ಪರಿಕಲ್ಪನೆ ಶುರುವಾಗಿ 50 ವರ್ಷ ಆಯ್ತು.
ಎಲ್ಲಿ ಮಂತ್ರಿ ಸರ್ ಲೋಗೋ,
ಈ ಅಂಗನವಾಡಿಗಳನ್ನ ಈಗ ನಾವು ನಮ್ಮ ರಾಜ್ಯ ಸರ್ಕಾರದ ವತಿಯಿಂದ ಪೂರ್ವ ಪ್ರಾಥಮಿಕ
ಮಂತ್ರಿ ಸರ್ ಲೋಗೋ
ಹಿಡ್ಕೊಂಡು ಹಿಡ್ಕೊಂಡು ಈಟಿ ಐತೆ.
ಶಾಲೆಗಳು ಅಂತ ಪ್ರಾರಂಭ ಮಾಡಿದ್ವಿ. ಅಂಗನವಾಡಿಗಳಿಗೆ ಮರುನಾಮಕರಣ ಮಾಡಿದ್ವಿ, ಗವರ್ಮೆಂಟ್ ಮಾಂಟೆಸರಿ ಎಲ್‌ಕೆಜಿ ಯುಕೆಜಿ ಅಂತ ಹೇಳಿ, ಕನ್ನಡ ಮತ್ತು ಆಂಗ್ಲ ಭಾಷೆ. ಈಗ ನೀವೇ ನೋಡ್ತಾ ಇದ್ದೀರಾ, ತಮ್ಮ ಎದುರುಗಡೆನೆ ನಮ್ಮ ಗವರ್ಮೆಂಟ್ ಮಾಂಟೆಸರಿಗಳಲ್ಲಿ ನಾವು ಕಾಲ್ಫಾರ್ಮ್ ಮಾಡಿದ್ರೆ BA ಕಲ್ತಂಥವ್ರು, BE ಅಂದ್ರೆ ಇಂಜಿನಿಯರಿಂಗ್ ಪದವಿ ಕಲ್ತಂಥವ್ರು ಅಥವಾ MBA ಮಾಡಿದಂಥವ್ರು ಇರ್ಬೋದು, MA ಮಾಡಿದಂಥವ್ರು, BCom ಮಾಡಿದಂಥವ್ರು, ಪೋಸ್ಟ್ ಗ್ರಾಜುಯೇಟ್ಗಳಿದ್ದಾರೆ, ಜಾಸ್ತಿ ಗ್ರಾಜುಯೇಟ್ಗಳಿದ್ದಾರೆ.
ಲೋಗೋ ಅವ್ನು ಯೂಟ್ಯೂಬ್ ಕಾಲ್
ಸೊ ಬಹಳಷ್ಟು ಕ್ವಾಲಿಟಿ ಕಲಿತಂತ ಮಹಿಳೆಯರು ಇವತ್ತು ನಮ್ಮ ಮಾಂಟೆಸರಿಗಳಲ್ಲಿ ಬರ್ತಾ ಇರೋದು ಬಹಳ ಸಂತೋಷದ ವಿಚಾರ. ಇದರ ಜೊತೆಯಲ್ಲಿ ನನ್ನ ಅನುಭವಕ್ಕೆ ಬಂದಿದ್ದು, ಮುಂದಿನ ದಿನದಲ್ಲಿ ನಮ್ಮ ಮಕ್ಕಳ ಭವಿಷ್ಯ ಬಹಳ ಉಜ್ವಲ ಆಗಲಿದೆ. ಗವರ್ಮೆಂಟ್ ಮಾಂಟೆಸರಿಗಳಲ್ಲಿ ಬರುವಂತ, ಅಂದ್ರೆ ಅಂಗನವಾಡಿಗಳಲ್ಲಿ ಬರುವಂತ ಮಕ್ಕಳ ಭವಿಷ್ಯ ಉಜ್ವಲವಾಗಿದೆ.
ಈಗಾಗಲೇ ಮೇಡಮ್, ಈಗ ಅಂಗನವಾಡಿ 15,000ಕ್ಕೂ ಹೆಚ್ಚು ಏನೋ ಇದ್ದಾರೆ ಅಂತ.
ಎಜುಕೇಶನ್
ನಮ್ಮ ಬೆಳಗಾವಿ ಜಿಲ್ಲೆಗಿನ್ನ ನನ್ನ ಕ್ಷೇತ್ರದಲ್ಲಿನೇ ನಾನು ಹೇಳಬೇಕು ಅಂತಂದ್ರೆ 43 ಜನ ಡಿಗ್ರಿ ಹೋಲ್ಡರ್ಸ್ ಇದ್ದಾರೆ, 250 ಜನ ಸೆಕೆಂಡ್ PU ಆದಂತವ್ರು ಇದ್ದಾರೆ. ಬೆಳಗಾವಿ ಜಿಲ್ಲೆಯ ಏನು ನಂಬರ್ಸ್ ಇದೆ ಅದನ್ನ ತಾವು
ಟೋಟಲಿ 15,000ಕ್ಕೂ ಹೆಚ್ಚು ಜನ ಪದವೀಧರರಿದ್ದಾರೆ ಅಂತ ಅಂಗನವಾಡಿ ಶಿಕ್ಷಕರು.
15,000 ಜನ ಪದವೀಧರರಿದ್ದಾರೆ, 2,000 ಜನ ಪೋಸ್ಟ್ ಗ್ರಾಜುಯೇಷನ್ ಇದ್ದಾರೆ.
ಗ್ರಾಜುಯೇಟ್. ಓಕೆ.
ಇಷ್ಟೊಂದು ಸಂಖ್ಯೆಯಲ್ಲಿ ನಮ್ಮ ರಾಜ್ಯದಲ್ಲಿ ಸುಮಾರು 70,000 ಅಂಗನವಾಡಿಗಳಲ್ಲಿ 20,000 ಜನ ಗ್ರಾಜುಯೇಟ್, ಪೋಸ್ಟ್ ಗ್ರಾಜುಯೇಟ್, BE graduates ಇದ್ದಾರೆ.
ಹಾಂ, ಬಿನು ಇದ್ದಾರೆ. ಹಾಂ,
ಓಕೆ.
ಏನೋ ಕ್ವಾಲಿಟಿ ಎಜುಕೇಶನ್ ಸಿಗುತ್ತೆ ಮೇಡಮ್. ಹಿಂಗಾದ್ರೆ ಕ್ವಾಲಿಟಿ ಎಜುಕೇಶನ್ ಸಿಗುತ್ತೆ. ಮತ್ತು ಅವ್ರನ್ನ ಅದೇ ಸರ್ ಇದು IAS officer.
ಬಹಳ ಚಂದ ಹೇಳಿದ. ಅದನ್ನೊಂದು ಕ್ವಶನ್ ಕೇಳಿದ್ರೆ ನಾವು ಮುಂಗ್ಯಾನ ಹಾಕಿನ.
ಯಾರು ಜಗ್ಗಿರು?
ಅದಕ್ಕೆ ಅದಕ್ಕೆಲ್ಲ ಕೇಳಿಲ್ಲ.
ಕ್ರಮ ಕೈಗೊಳ್ತೀರಿ ಮತ್ತು ವಯನಾಡು ಮತ್ತು ಶಿರೂರು ಗುಡ್ಡದ ಬಗ್ಗೆ ಏನ್ ಹೇಳ್ತೀರಿ ತಾವು?
ನಮಗೆ ಮಾಧ್ಯಮದ ಎದುರುಗಡೆ ಹೇಳಲಿಕ್ಕೆ ನಮಗೆ ಮುಜುಗರವಾಗುತ್ತೆ. ನಮ್ಮ ಜಿಲ್ಲೆಯಲ್ಲಿ ಎಷ್ಟು ಏನು ಬ್ಯಾರೇಜ್ಗಳು, ಬ್ರಿಡ್ಜ್ಗಳು ಎಷ್ಟು ಮುಳುಗಡೆ ಆಗಿದೆ ಅನ್ನೋದನ್ನು ಕೂಡ, ಆ ಲೆಕ್ಕ ಕೂಡ ತಪ್ಪು ತಪ್ಪಾಗಿ ಈಗ ಅಧಿಕಾರಿಗಳು ಕೊಟ್ಟಿರೋದು ಕೂಡ ನನ್ನ ಗಮನಕ್ಕೆ ಬಂದಿದೆ. ಮನೆಗಳು ಕೂಡ ಎಷ್ಟು ಬಿದ್ದಿದಾವೆ ಅಂತ ಲೆಕ್ಕ ಕೂಡ ತಪ್ಪು ತಪ್ಪಾಗಿ ಕೊಟ್ಟಿರೋದು ನನ್ನ ಗಮನಕ್ಕೆ ಬಂದಿದೆ. ಯಾಕಂತಂದ್ರೆ ನಾವೇ ಸ್ವಂತ ಹೋಗಿ ನಾವೇ ಪರೀಕ್ಷೆ ಮಾಡಿದಂತ ಸಂದರ್ಭದಲ್ಲಿ ಮೊನ್ನೆ ನಾನು ಖಾನಾಪುರ ತಾಲೂಕು ಮತ್ತು ಬೆಳಗಾವಿ ತಾಲೂಕನ್ನ ಸ್ವಂತ ನಾನೇ ಹೋಗಿ ಚೆಕ್ ಮಾಡಿದಾಗ ಸುಮಾರು 21 ಮನೆಗಳು ಸಂಪೂರ್ಣವಾಗಿ ಬಿದ್ದಿದ್ದಾವೆ, 21 ಮನೆಗಳು. ಆದ್ರೆ ಇಡೀ ಜಿಲ್ಲೆಯಲ್ಲಿ ಬರೀ 11 ಮನೆಗಳು ಬಿದ್ದಿದ್ದಾವೆ ಅಂತ DC ಅವರ ಹತ್ರ ರಿಪೋರ್ಟ್ ಇದೆ. ಸೊ ನಾನು ನಿನ್ನೆ ಇದನ್ನ ಕೃಷ್ಣ ಬೈರೇಗೌಡ ಅವರ ಗಮನಕ್ಕೆ ತಂದಾಗ DC ಅವರ ಗಮನಕ್ಕೆ ಅಧಿಕಾರಿಗಳು ಕೆಲಸ ಮಾಡುವಂತ ಸಂದರ್ಭದಲ್ಲಿ ಬಹಳಷ್ಟು ನಿರ್ಲಕ್ಷ್ಯವನ್ನ ಮಾಡಬಾರದು ಅಂತ ನಾನು ಪದೇ ಪದೇ ಹೇಳ್ತೀನಿ.
ಅಷ್ಟೇ ಅಲ್ಲದೆ ಭಾಗಶಃ ಅಂತ ಕೊಡ್ತಾರೆ ಮೇಡಮ್. ಪೂರ್ತಿ ಬಿದ್ರೂ ಸಹ ಭಾಗಶಃ ಅಂತ ವರದಿ ಕೊಡ್ತಾ ಇದ್ದಾರೆ.
ಇಲ್ಲ, ನಾನು ಸೋಮವಾರ ಮಂಗಳವಾರ ಮೀಟಿಂಗ್ ಕರೆದಿದ್ದೀನಿ ಇದೇ ವಿಚಾರ.
ಇಂಜಿನಿಯರ್ಗಳು ಸ್ಪಾಟ್ಗೆ ಹೋಗಲ್ಲ, RDPR ಇಂಜಿನಿಯರ್ಗಳು.
ಡಿಸಿ ಕಚೇರಿಯಲ್ಲಿ ಆ ಸಂದರ್ಭದಲ್ಲಿ.
ಅಲ್ಲ, ಅಧಿಕಾರಿಗಳ ನಡುವೆ ಕೋಆರ್ಡಿನೇಷನ್ ತಪ್ಪಿದೆ ಅನ್ನುವಂಥದ್ದು. ಒಂದ್ ಕಡೆ ಕೃಷಿ ಇಲಾಖೆಯವರು ಅವ್ರಿಗೇನ್ ಬೇಕು ಅದನ್ನ ರಿಪೋರ್ಟ್ ಕೊಡ್ತಾ ಇದ್ದಾರೆ, ಇನ್ನೊಂದ್ ಕಡೆ ಕಂದಾಯ ಇಲಾಖೆಯವರು ಅವ್ರಿಗೇನ್ ಬೇಕು ಅವ್ರು ರಿಪೋರ್ಟ್ ಕೊಡ್ತಾ ಇದ್ದಾರೆ. ಇದರಿಂದ ಜನಸಾಮಾನ್ಯರಿಗೆ, ರೈತರಿಗೆ ಎಫೆಕ್ಟ್ ಆಗ್ತಾ ಇದೆ.
ಬಹಳ ದಿನದಿಂದ ಈ ರೀತಿ ಆಗಿದೆ. ಕೋಆರ್ಡಿನೇಷನ್ ಆಯಾ ಇಲಾಖೆ ಇರ್ಬೇಕಲ್ಲ. ಈ ಸಂದರ್ಭದಲ್ಲಿ ಯಾಕಂದ್ರೆ ಬೆಳೆ ಹಾನಿ ಎಷ್ಟಾಗಿದೆ, ಮನೆ ಹಾನಿ ಎಷ್ಟಾಗಿದೆ, ಪ್ರಾಣಿ ಹಾನಿ ಎಷ್ಟಾಗಿದೆ, ಪ್ರಾಣ ಹಾನಿ ಎಷ್ಟಾಗಿದೆ, ಈ ಕೋಆರ್ಡಿನೇಷನ್ ನೀವು ಹೇಳಿದಾಗ ಸ್ವಲ್ಪ ಕಡಿಮೆ ಆಗಿದೆ. ಯಾಕಂದ್ರೆ ಕೋಆರ್ಡಿನೇಷನ್ ಕಷ್ಟ.